ಪ್ರತಿಷ್ಠಾನದ ವತಿಯಿಂದ ಈ ಪ್ರತಿಷ್ಠಾನವನ್ನು ಸುಮಾರು 20 ವರ್ಷಗಳ ಕಾಲ ಅದರ ಅಧ್ಯಕ್ಷರಾಗಿ ಬಹಳ ಸಮರ್ಥವಾಗಿ ಚೆನ್ನಾಗಿ ನಡೆಸಿಕೊಂಡು ಬಂದಂಥ ಹರಿಕೃಷ್ಣ ಪುನರೂರವರು ನಮ್ಮೊಂದಿಗಿದ್ದಾರೆ. ಪ್ರತಿಷ್ಠಾನದ ಕಾರ್ಯದರ್ಶಿಗಳಾದಂಥ ಹಿರಿಯ ಯಕ್ಷಗಾನ ಕಲಾವಿದರಾದ ಅಂಬಾಪ್ರಸಾದರು ಜೊತೆಗಿದ್ದಾರೆ. ಈ ಪ್ರತಿಷ್ಠಾನದ ಕೋಶಾಧಿಕಾರಿಗಳು, ಪುತ್ತಿಲ ಸೇವಾ ಪ್ರತಿಷ್ಠಾನದ ಅಧ್ಯಕ್ಷರು ಆದಂಥ ಶ್ರೀರಾಮ್ ಪಾತಾಳ ಅವರು ನಮ್ಮೊಂದಿಗಿದ್ದಾರೆ. ನಾನು ಡಾಕ್ಟರ್ ಮಹಾಲಿಂಗ ಭಟ್ ಅಂತ ಈ ಪ್ರತಿಷ್ಠಾನದ ಕಾರ್ಯದರ್ಶಿಗಳಲ್ಲಿ ಒಬ್ಬ. ಸುಮಾರು 20 ವರ್ಷಗಳ ಅವಧಿಯಲ್ಲಿ 50 ಮಂದಿ ಹಿರಿಯಾತಿ ಹಿರಿಯ ತೆಂಕು ಮತ್ತು ಬಡಗಿನ ಯಕ್ಷಗಾನ ಕಲಾವಿದರನ್ನು ಪಾತಾಳ ಪ್ರಶಸ್ತಿಯೊಂದಿಗೆ ಗೌರವಿಸಿದ್ದೇವೆ. ವಿಶೇಷವಾಗಿ ಕಾರ್ಯಕ್ರಮಗಳು ಎಡನೀರು ಶ್ರೀಮಠದಲ್ಲಿ ಶ್ರೀಗಳವರ ಹಿರಿತನದಲ್ಲಿ ಪುನರೂರವರು ನಡೆಸಿಕೊಟ್ಟಿದ್ದಾರೆ. ಪಾತಾಳರ ಕಾಲಗರ್ಭಕ್ಕೆ ಪಾತಾಳರು ಸೇರುವುದಕ್ಕಿಂತ ಪೂರ್ವದಲ್ಲಿಯೇ ಈ ಪ್ರತಿಷ್ಠಾನ ಅವರು ಜೀವಂತ ಇರುವಾಗಲೇ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಸದ್ಯಕ್ಕೆ ಸ್ಥಗಿತಗೊಳಿಸಿ ಒಂದು ಮನೆಯಲ್ಲಿ ಸೈಲೆಂಟ್ ಆಗಿದ್ದಂತಹದ್ದು ಪುನಃ ಕಾರ್ಯೋನ್ಮುಖವಾಗುವಂತಹ ಉದ್ದೇಶದಿಂದ ಮುಂದಡಿ ಇಟ್ಟಿದೆ. ಈ ಪ್ರತಿಷ್ಠಾನವನ್ನು ಬಹಳ ಕಾಲ ನಡೆಸಿಕೊಟ್ಟಂತಹ ಹಿರಿಯರು, ಎಲ್ಲ ರೀತಿಯಲ್ಲೂ ಆದರಣೀಯರಾದಂತಹ ಶ್ರೀ ಹರಿಕೃಷ್ಣ ಪುನರೂರವರನ್ನು ಪಾತಾಳ ಪ್ರತಿಷ್ಠಾನದ ವತಿಯಿಂದ ಗೌರವಿಸಬೇಕು. ಧರ್ಮಸ್ಥಳದ ವಿದ್ಯಾಸಂಸ್ಥೆಗಳ ಕಾರ್ಯದರ್ಶಿಗಳಾದ ಶ್ರೀ ಹರ್ಷೇಂದ್ರ ಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮವನ್ನು ನಡೆಸುವುದು ಅಂತೇಳಿ ತೀರ್ಮಾನಿಸಿದ್ದೇವೆ. ದಿನಾಂಕ 5ರಂದು ಪಾತಾಳದವರ ಮನೆಯಲ್ಲಿ. ಆ ದಿನ ಅಭಿನಂದನಾ ನುಡಿಗಳನ್ನಾಡುವರು ಯಕ್ಷಗಾನ ಬಯಲಾಟ ಅಕಾಡೆಮಿಯ ಪೂರ್ವಾಧ್ಯಕ್ಷರಾದಂತಹ ಶ್ರೀ ML ಸಾಮಗರು. ಮುಖ್ಯ ಅತಿಥಿಗಳಾಗಿ ಶ್ರೀ ಅರುಣಕುಮಾರ್ ಪುತ್ತಿಲ, ಪುತ್ತಿಲ ಸೇವಾ ಪ್ರತಿಷ್ಠಾನದ ಮುಖ್ಯಸ್ಥರು ಹಾಗೂ ಮಾಜಿ ಶಾಸಕರಾದ ಶ್ರೀಮತಿ ಶಕುಂತಲಾ ಶೆಟ್ಟಿಯವರು ಶುಭಾಶಂಸನಗಳನ್ನು ಮುಖ್ಯ ಅತಿಥಿಗಳ ನೆಲೆಯಲ್ಲಿ ಮಾಡಲಿಕ್ಕಿದ್ದಾರೆ. ಈ ಸಂದರ್ಭದಲ್ಲಿ ಪ್ರತಿಷ್ಠಾನದ ಪ್ರಧಾನ ಸಂಚಾಲಕರಾಗಿ 20 ವರ್ಷಗಳ ಕಾಲ ಪ್ರತಿಷ್ಠಾನವನ್ನು ಹರಿಕೃಷ್ಣ ಪುನರೂರವರೊಂದಿಗೆ ಮುನ್ನಡೆಸಲಿಕ್ಕೆ ಹೆಗಲು ಕೊಟ್ಟು ದುಡಿದಂತಹ ಹಿರಿಯ ಸಾಹಿತಿ, ಮಕ್ಕಳ ಸಾಹಿತಿಯಾಗಿ ಎಳೆಯರ ಗೆಳೆಯ ಅಂತ ಹೇಳಿ ಪ್ರಚಲಿತದಲ್ಲಿರುವಂತಹ ಶ್ರೀ ಮುಳಿಯ ಶಂಕರ ಭಟ್ರನ್ನ ಮತ್ತು ಗಮಕ ಸಮ್ಮೇಳನದ ಜಿಲ್ಲಾಧ್ಯಕ್ಷರಾಗಿ ಗಮಕ ಕ್ಷೇತ್ರದಲ್ಲಿ ಸಾಕಷ್ಟು ಕೆಲಸ ಮಾಡಿದಂತಹ ಹಿರಿಯರಾದ ಗಣಪತಿ ಪದ್ಯಾಣ ಅವರನ್ನು ಗೌರವಿಸಬೇಕು ಅಂತ ಹೇಳಿಯೂ ಪಾತಾಳ ಮನೆಯವರು ಸಂಕಲ್ಪ ಮಾಡಿಕೊಂಡಿದ್ದಾರೆ. ಎಲ್ಲ ಕಾರ್ಯಕ್ರಮ 5ನೇ ತಾರೀಕಿನಂದು ಪಾತಾಳದವರ ಮನೆಯಲ್ಲಿ ನಡೆಯುತ್ತದೆ. ಈ ವಿಚಾರವನ್ನು ಪ್ರಕಟಣಾ ಕೃಪೆಗಾಗಿ ತಮ್ಮ ಮುಂದೆ ಹೇಳಲಿಕ್ಕೆ ಸಂತೋಷ ಪಡ್ತೇವೆ.
ನಮ್ಮ ಪಾತಾಳ ಯಕ್ಷ ಪ್ರತಿಷ್ಠಾನದ ಬಗ್ಗೆ ಧರ್ಮಸ್ಥಳದಲ್ಲಿಯೂ ನಾವು ಅದನ್ನು ಹೇಳಿಕೊಂಡಿದ್ದೇವೆ. ಅದನ್ನು ಹೇಳಿಕೊಂಡಂಥ ಹೊತ್ತಲ್ಲಿ ಹರ್ಷೇಂದ್ರ ಕುಮಾರರು ಹಾಗೂ ದನಿಗಳು ಡಾಕ್ಟರ್ ಶ್ರೀ ಡಿ ವೀರೇಂದ್ರ ಹೆಗ್ಗಡೆ ಅವರು ಕೂಡ ಇದನ್ನು ಒಪ್ಪಿದ್ದಾರೆ, ಅವರು ಆಶೀರ್ವದಿಸಿದ್ದಾರೆ. ಜೊತೆಯಲ್ಲಿ ನಾಡಿನ ದಿವಸ ಹರ್ಷೇಂದ್ರ ಕುಮಾರರು ಬಂದು ಈ ಕಾರ್ಯಕ್ರಮವನ್ನು ಚೆನ್ನಾಗಿ ನಡೆಸಿಕೊಡುವುದಕ್ಕಿದ್ದಾರೆ. ಹಾಗೆ ಪತ್ರಿಕಾ ಪ್ರಕಟಣೆಗಾಗಿ ನಾವು ಇದನ್ನೆಲ್ಲ ಬಯಸ್ತಾ ಇದ್ದೇವೆ. ಹಾಗೆ ಈ ಕಾರ್ಯಕ್ರಮ ಚೆನ್ನಾಗಿ ಮೂಡಿ ಬರಬೇಕು. ಇದುವರೆಗೆ 50 ಜನ ಕಲಾವಿದರಿಗೆ ಪಾತಾಳ ಪ್ರಶಸ್ತಿಯನ್ನು ಕೊಟ್ಟು ಪಾತಾಳದವರು ಈ ನಮ್ಮ ಹಿರಿಯ ಚೇತನ ಆ ಲೋಕವನ್ನು ಸೇರಿಕೊಂಡಿದ್ದಾರೆ. ಅವರಿಗೆ ಸದ್ಗತಿಯಾಗಬೇಕು. ಅವರ ಸವಿನೆನಪಿಗಾಗಿ ನಾಡ್ದು ಸ್ಮೃತಿ ಗೌರವ ಕಾರ್ಯಕ್ರಮವು ಚೆನ್ನಾಗಿ ಮೂಡಿಬರುವ ಹಾಗೆ ನಾವು ಹಿರಿಯರಾದಂಥ ಹರಿಕೃಷ್ಣ ಪುನರೂರವರನ್ನು ಕೇಳಿಕೊಂಡಾಗ ಅವರು ಒಪ್ಪಿಕೊಂಡು ನಾಡ್ದು ಆ ದಿವಸ ಸ್ಮೃತಿ ಗೌರವವನ್ನು ಪಡೆದು, ಸ್ಮೃತಿ ಗೌರವವನ್ನು ಪಡೆಯುವಂಥ ಉದ್ದೇಶದಲ್ಲಿ ಇದ್ದಂಥ ಇನ್ನಿರುವರು ಹಿಂದಿನಿಂದ ಶಕುಂತಲಾ ಶೆಟ್ಟರು ಹಾಗೂ ಅರುಣ್ ಕುಮಾರ್ ಪುತ್ತಲರು ಎಲ್ಲರೂ ಬಂದು ಆ ಕಾರ್ಯಕ್ರಮವನ್ನು ಚೆನ್ನಾಗಿ ನಡೆಸಿಕೊಳ್ಳುವಲ್ಲಿ ಸಹಕರಿಸ್ತಾರೆ ಎಂಬುದನ್ನು ಇರಿಸಿಕೊಂಡು ಈ ಕಾರ್ಯಕ್ರಮ ಪತ್ರಿಕಾ ಪ್ರಕಟಣೆಯಲ್ಲಿ ಚೆನ್ನಾಗಿ ಪ್ರಕಟ ಆಗಬೇಕು ಹಾಗೂ ಈ ಕಾರ್ಯಕ್ರಮ ಚೆನ್ನಾಗಿ ಮೂಡಿ ಬರಬೇಕು ಅಂತ ನಮ್ಮೆಲ್ಲರ ಉದ್ದೇಶ.
ಕೇಳಲಿಕ್ಕಿದ್ರೆ
ಬೇರೆ ಏನಾದರೂ ಕೇಳಲಿಕ್ಕಿದ್ರೆ
ವೇದಿಕೆಯಲ್ಲಿದ್ದವರು.
ವೇದಿಕೆಯಲ್ಲಿದ್ದವರ ಹೆಸರ ಅಂಬಾಪ್ರಸಾದ್ ಪಾತಾಳ ಯಕ್ಷಗಾನ ಕಲಾವಿದ, ಪಾತಾಳ ವೆಂಕಟರಮಣರ ಹಿರಿಯ ಪುತ್ರ, ಶ್ರೀರಾಮ ಪಾತಾಳ ಕಿರಿಯ ಪುತ್ರ. ಅವರು ಅರುಣ್ ಕುಮಾರ್ ಪುತ್ತಿಲರ ಈ ಪುತ್ತಿಲ ಪರಿವಾರದ ಅಧ್ಯಕ್ಷರಾಗಿದ್ದಾರೆ ಸದ್ಯಕ್ಕೀಗ ಅವರು.
ಪುತ್ತಿಲ ಪರಿವಾರದ
ಆಮೇಲೆ ಇವರು ಹರಿಕೃಷ್ಣ ಪುನರೂರು, ಆಮೇಲೆ ಮಾಲಿಂಗ್ ಭಟ್ ಇವರು ನಿವೃತ್ತ ಪ್ರಾಂಶುಪಾಲರು, ಮಾಲಿಂಗ್ ಭಟ್ರು,
ಮಹಾಲಿಂಗ ಭಟ್.
ಡಾಕ್ಟರ್ ಮಾಲಿಂಗ.
ಡಾಕ್ಟರ್ ಮಾಲಿಂಗ್ ಭಟ್.
ನಿಮ್ಮ ಸರ್
ಹೇಳಿ.